ಪಟ್ಟಣದ ಹೋಟ್ಲುಗಳು ಅಂತ ಹೇಳಿದ್ರೆ ಹೇಗಿರುತ್ತೆ ಅಂತ ಹೇಳಿದ್ರೆ ನಯನಾಜೂಕಿನಿಂದ ಕೂಡಿರುವ ಹೆಣ್ಣಿನ ಹಾಗೆ ಅಂತ ಲೇಖಕರು ಹೇಳ್ತಾ ಇದ್ದಾರೆ, ಹೌದಲ್ವಾ? ಆದರೆ ಹಳ್ಳಿಯ ಹೋಟೆಲ್ಗಳು ಹಾಗಿಲ್ಲ. ನೀವು ಸಂಜೆವರೆಗೂ ಕೂತಿದ್ರೆ ಎದ್ದು ಹೋಗು ಅಂತ ಕೇಳೋರೇ ಇಲ್ಲ ಅಲ್ಲಿ. ಕ್ಯೂ ಕ್ಯೂ ನಿಂತ್ಕೊಳ್ಳೋದು ಇನ್ನು ಎಲ್ಲಿಂದ ಬಂತು, ಹೌದಲ್ವಾ? ಅದಾದಮೇಲೆ ಮುಂದುವರೆದವ್ರು ಹೇಳ್ತಾ ಇದ್ದಾರೆ, ಹಳ್ಳಿ ಮತ್ತು ಪಟ್ಟಣದಲ್ಲಿ ಇರುವಂತಹ ಮಾಣಿಗಳಿದಾರಲ್ಲ, ಅವರಲ್ಲಿರುವ ವ್ಯತ್ಯಾಸಗಳು ಏನು ಅನ್ನುವ ವಿಚಾರಗಳನ್ನು ಈ ಮುಂದಿನ ಭಾಗದಲ್ಲಿ ಅವರು ಚರ್ಚೆ ಮಾಡ್ತಾ ಇದ್ದಾರೆ. ಹಳ್ಳಿಯ ಹೋಟೆಲ್ನ ಮಾಣಿ ನಿಮ್ಮ ಬೇಕು ಬೇಡಗಳನ್ನು ಮುಂಚೆನೇ ಅರ್ಥಕೊಂಡ್ಬಿಟ್ಟಿರ್ತಾನೆ. ಏಕೆಂದರೆ ನೀವು ರೆಗ್ಯುಲರ್ ಕಸ್ಟಮರ್ ಅಲ್ವಾ ಅವರಿಗೆ. ಹಳ್ಳಿಯ ಹೋಟೆಲ್ಗಳಲ್ಲಿ ನಿಮ್ಮ ಊರು, ನಿಮ್ಮ ಊರಿನ ಹೋಟೆಲ್ನ ಯಜಮಾನ, ನೀವು ಅವರಿಗೆ ಪರಿಚಯ, ಅವರು ನಿಮಗೆ ಪರಿಚಯ. ಹಾಗಾಗಿ ಮಾಣಿಗೆ ತುಂಬ ಚಿರಪರಿಚಿತರ ಆಗಿರ್ತೀರಿ ನೀವು ಗ್ರಾಹಕರಾಗಿ. ಹಾಗಾಗಿ ಅವ್ರು ನಿಮ್ಮ ಮುಖವನ್ನು ನೋಡಿದ ತಕ್ಷಣ ನಿಮ್ಮ ಆ ಒಂದು ಅಭಿರುಚಿಯನ್ನು ಅರ್ಥಕೊಂಡು ನೀವು ಹೋಗಿದ ತಕ್ಷಣ ನಿಮ್ಮ ಬೇಕು ಬೇಡಗಳನ್ನು ಆತ ಪೂರೈಸ್ಬಿಡ್ತಾನೆ. ಒಂದು ಕೈಯಿಂದ ಬೆವರನ್ನು ಒರೆಸ್ಕೊಳ್ತಾ ಇನ್ನೊಂದು ಕೈಯಿಂದ ನಿಮ್ಮ ನೆಚ್ಚಿನ ಪೂರಿ ಸಾಗುಗಳನ್ನು ತಂದು ನಿಮ್ಮ ಟೇಬಲ್ ಮೇಲೆ ಇಡ್ತಾನೆ. ಕೈಯನ್ನು ಒರೆಸೋದಕ್ಕೆ ಒಂದು ರದ್ದಿ ಪೇಪರನ್ನು ಕೂಡ ಆತ ಆ ಒಂದು ಚೂರನ್ನು ತಂದು ನಿಮ್ಮ ಪಕ್ಕದಲ್ಲಿ ಇಡ್ತಾನೆ. ಯಾರಾದರೂ ಹೆಂಡತಿ ಈ ರೀತಿಯಲ್ಲಿ ಇದುವರೆಗೂ ಇಟ್ಟಿದ್ದಾರಾ ಅನ್ನೋದು ಲೇಖಕರ ಪ್ರಶ್ನೆ. ಅದು ಇರುತ್ತೆ ಬಿಡಿ, ಗಂಡನಿಗೆ ಹೆಂಡತಿ ಉಪಚಾರವನ್ನು ಮಾಡೇ ಮಾಡ್ತಾಳೆ. ಆದರೆ ಹಾಸ್ಯವನ್ನು ಸೇರಿಸಿ ಒಂದು ಹೇಳೋ ಪ್ರಯತ್ನ, ಅಂದರೆ ಅಷ್ಟರ ಮಟ್ಟಕ್ಕೆ ನಿಮಗೆ ಆತಿಥ್ಯವನ್ನು ನೀಡ್ತಾರೆ ಹಳ್ಳಿಯ ಹೋಟೆಲ್ನ ಮಾಣಿಗಳು ಅನ್ನೋದಕ್ಕೆ ಅದನ್ನು ಹೇಳಿದ್ದಾರೆ. ಅದರ ನಂತರ ನೀವು ಕೇಳೋದಕ್ಕಿಂತ ಮುಂಚೆನೇ ಬಜ್ಜಿಯನ್ನು ಕೂಡ ತಂದಿಟ್ಟುಬಿಡ್ತಾನೆ ಆತ. ಏಕೆ ನಿಮ್ಮ ಅಭಿರುಚಿ ಅವನಿಗೆ ಗೊತ್ತಲ್ವ, ನಿರಂತರವಾಗಿ ನೀವು ಅಲ್ಲಿ ಹೋಗ್ತಾ ಇರ್ತೀರಿ ದಿನ ಬೆಳಗಾದರೆ. ಆಮೇಲೆ ಮತ್ತೆ ಇನ್ನೊಂದು ಮಾತನ್ನು ಹೇಳ್ತಾನೆ ಆತ, ಇಂದು ಸ್ಪೆಷಲ್ ಅವಲಕ್ಕಿ ಸೂಸ್ಲ ಮಾಡಿದ್ದೇವೆ ನಿಮಗೋಸ್ಕರನೇ ಅಂತ ನಿಮಗೆ ಖುಷಿಯಾಗೋ ರೀತಿಯಲ್ಲಿ ರೋಮಾಂಚನವನ್ನು ಉಂಟು ಮಾಡುವಂಥ ರೀತಿಯಲ್ಲಿ ಆತ ನಡೆದುಕೊಳ್ತಾನೆ. ಆದರೆ ಪಟ್ಟಣದ ಹೋಟೆಲ್ಗಳಲ್ಲಿ ಹೇಗಿರುತ್ತೆ ಅಂದರೆ, ನೀವು ಹೋಗಿ ಕುಳಿತುಕೊಳ್ತೀರಿ, ಆಗ ಬಂದು ತಕ್ಷಣ ನಿಲ್ತಾನೆ ಅವನು ಗೊಂಬೆಯ ರೀತಿಯಲ್ಲಿ. ಅಲ್ಲಿ ಆರಂಭದಲ್ಲಿ ನಾನು ಹೇಳಿದೆ, ಮೊದಲನೇ ಭಾಗದಲ್ಲಿ ಯೂನಿಫಾರ್ಮನ್ನು ಹಾಕ್ಕೊಂಡು ಬಂದು ಗೊಂಬೆ ಹಾಗೆ ನಿಂತ್ಕೊಳ್ತಾನೆ. ಏನು ಬೇಕು ನಿಮಗೆ ಅಂತ, ಏ ಅಂದರೆ ಆಹಾರದಲ್ಲಿ ಏನು ಬೇಕು ಅಂತ. ಅದು ಹೇಗಿರುತ್ತೆ ಅಂದರೆ ಯಂತ್ರದ ರೀತಿಯಲ್ಲಿ, ಗೊಂಬೆಯ ರೀತಿಯಲ್ಲಿ ಬಂದು ನಿಂತ್ಕೊಳ್ತಾನೆ ಪಾಪ ಆತ. ಏಕೆಂದ್ರೆ ನಮ್ಮ ಪರಿಚಯ ಅವನಿಗಿಲ್ಲ, ಅವನ ಪರಿಚಯ ನಮಗಿಲ್ಲ. ದಿನಾ ಸಾವಿರಾರು ಜನ ನೋಡ್ತಾನೆ ಅವನು, ಹೌದಲ್ಲ, ಮುಖ ಪರಿಚಯ ಇರೋದಿಲ್ಲ ಅವನಿಗೆ. ಬಿಸ್ನೆಸ್ ಆಗಬೇಕಷ್ಟೆ. ಏನಿದೆ ಅಂತ ನೀವು ಏನಾದರೂ ಕಾಟಾಚಾರಕ್ಕೆ, ಹೌದು, ಏಕೆಂದರೆ ನಮ್ಗೆ ಪರಿಚಯ ಇಲ್ಲದ್ರಿಂದ ನಾವು ಅದು ಹಾಗೆ ದುಡ್ಡು ಕೊಡ್ತಾ ಇದ್ದೀವಿ, ನಮ್ಗೆ ಬೇಕಾದ ತಿಂತಾ ಇದ್ದೀವಿ ಅನ್ನೋ ರೀತಿಯಲ್ಲಿ ಇರುತ್ತೆ ನಗರವಾಸದ ಒಂದು ಬದುಕು.
ಕೇಳಿದ ತಕ್ಷಣ ಅವನು ಹೇಳ್ತಾನೆ, ಬೋಂಡ, ದೋಸೆ, ಉತ್ತಪ್ಪ, ಉಪಮಾ, ಪೂರಿ, ಬಜ್ಜಿ, ಇನ್ನೇನೋ ಮತ್ತೇನೋ ಅಲ್ಲಿ ಏನೇನಿದೆ ಅದೆಲ್ಲವನ್ನು ಒಂದು ಪಟ್ಟಿಯನ್ನು ನಿಮಗೆ ಕೊಡ್ತಾನೆ. ಆದರೆ ಆತನಿಗೆ ಗೊತ್ತಿಲ್ಲ ಅದು ಬಿಸಿ ಇದೆಯಾ, ತಣ್ಣಗಿದೆಯಾ, ಹಳಸಿದ್ದ, ಆರೋಗ್ಯಕ್ಕೆ ಒಳ್ಳೆಯದಾ ಕೆಟ್ಟದ್ದಾ ಅದೇನು ಗೊತ್ತಿಲ್ಲ ಅವನಿಗೆ. ಏನಿದೆ ಅಂತ ಅವರು ಯಜಮಾನ ಪಟ್ಟಿ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಪಟ್ಟಣದಲ್ಲಿರುವಂತಹ ಮಾಣಿ, ಆ ಒಂದು ಹೋಟೆಲ್ನ ಮಾಣಿ ನಮ್ಮ ಬಗ್ಗೆ ಏನೂ ಗೊತ್ತಿಲ್ಲದೆ ಇರೋದ್ರಿಂದ ಅವನ ಕೆಲಸ ಅವನು ಏನು ನಿರ್ವಹಿಸೋದಕ್ಕೆ ಕೊಟ್ಟಿರ್ತಾರೆ ಅದನ್ನು ಚಾಚು ತಪ್ಪದೆ ಆತ ಮಾಡ್ತಾನೆ. ಆದರೆ ಹಳ್ಳಿಯ ಹೋಟೆಲ್ಗಳಲ್ಲಿರುವಂತಹ ಮಾಣಿಗಳು ಆ ರೀತಿ ಅಲ್ಲ ಅನ್ನೋದನ್ನು ಈ ಒಂದು ವ್ಯತ್ಯಾಸಗಳನ್ನು ಹೇಳೋ ಮೂಲಕ ಲೇಖಕರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಳ್ಳಿ ಹೋಟೆಲ್ಗಳಲ್ಲಿ ಸಮಯವನ್ನು ನಾವು ಹೇಗೆಲ್ಲ ಕಳಿಬಹುದು ಅಥವಾ ಹೇಗೆಲ್ಲ ಕಳೀತಾರೆ ಗ್ರಾಹಕರು ಅನ್ನೋದನ್ನು ಈ ಮುಂದಿನ ಭಾಗದಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ ಲೇಖಕರು. ಈ ಚಹಾದ ಅಂಗಡಿಯಲ್ಲಿ ಚಹಾ ಕುಡಿತಾ ಕೇರಮನ್ನು ಆಡ್ತಾ ಕೂತ್ಕೋಬಹುದು. ಎಷ್ಟೋ ಜನ ಕಾರ್ಡ್ಸ್ ಆಡ್ತಾರೆ, ಇನ್ನು ಅಂದರೆ ಅವ್ರಿಗೆ ಒಂದು ಟೈಮ್ ಪಾಸ್ ಮಾಡಲಿಕ್ಕೆ, ಕಾಲಹರಣ ಮಾಡಲಿಕ್ಕೆ, ಹರಟೆ ಹೊಡಿಲಿಕ್ಕೆ ಇರುವಂಥ ಒಂದು ಸ್ಥಳ ಅನ್ನುವ ರೀತಿಯಲ್ಲಿ ಇರ್ತವೆ ಆ ಒಂದು ಹಳ್ಳಿಯ ಹೋಟೆಲ್ಗಳು. ಜೊತೆಗೆ ಊರಲ್ಲಿ ಸ್ವಯಂ ಘೋಷಿತವಾಗಿರುವಂತಹ ಪುಡಾರಿಗಳು, ದಳ್ಳಾಳಿಗಳು ಯಾವ್ಯಾವ ರೀತಿಯ ವಿಚಾರಗಳನ್ನ ಚರ್ಚೆ ಮಾಡ್ತಾರೆ ಅಂತ ಹೇಳಿದ್ರೆ, ಪಟ್ಟಣದಲ್ಲಿರುವಂಥ ಶಾಲೆ ಕಾಲೇಜುಗಳಲ್ಲಿ ನಿಮ್ಮ ಮಕ್ಕಳಿಗೆ ಅಥವಾ ನಿಮ್ಮ ಸಂಬಂಧಿಗಳ ಮಕ್ಕಳಿಗೆ ಸೀಟ್ ಕೊಡಿಸ್ತೀವಿ ಅಂತನೋ, ಅಡ್ವಾನ್ಸ್ ಪೀಕು ಅಂಥದ್ದು, ಅಥವಾ ನಿಮಗೇನಾದರೂ ಯಾವ್ಯಾವ ರೀತಿಯ ಸಮಸ್ಯೆಗಳಿದ್ದರೆ ಹೇಳ್ಕೊಳ್ಳಿ, ನಾವು ಬಗೆಹರಿಸೋದಕ್ಕೆ ಪ್ರಯತ್ನ ಪಡ್ತೀವಿ ಅಂತಲೋ ಹೀಗೆ ಇರುತ್ತಲ್ಲ, ಜಂಬ ಕೊಚ್ಕೊಳ್ಳೋ ಅಂಥದ್ದು ಇರ್ತದಲ್ಲ, ಅವೆಲ್ಲವೂ ಕೂಡ ಅಲ್ಲಿ ನಡೆಯುತ್ತೆ ಅಂತ. ಜೊತೆಗೆ ಗ್ರಾಮ ಪಂಚಾಯಿತಿ ಸರ್ಪಂಚರಾಗಿರ್ಬೋದು, ಸದಸ್ಯರಾಗಿರ್ಬೋದು, ಮಾಜಿ ಹಾಲಿ ಯಾರು ಬೇಕಾದರೂ ಇರ್ಬೋದು, ಚರ್ಚೆಗಳು ಪರ ವಿರೋಧಗಳು ನಡೀತಾ ಇರುತ್ತೆ. ಜೊತೆಗೆ ಶಾಲೆಗೆ ಆಗಾಗ ಅನಿರೀಕ್ಷಿತವಾಗಿ ಭೇಟಿ ಕೊಡುವಂತಹ ಶಾಲಾ ಶಿಕ್ಷಕರ ವಿಚಾರ ಆಗಿರ್ಬೋದು, ಅಂಗಡಿಯಲ್ಲಿ ಕೂತ್ಕೊಂಡು ಬೇಸತ್ತ ವ್ಯಾಪಾರಿಗಳ ವಿಚಾರಗಳಾಗಿರ್ಬೋದು ಅಥವಾ ವ್ಯಾಪಾರಿಗಳಾಗಿರ್ಬೋದು, ತಮ್ಮ ಸಮಸ್ಯೆಗಳನ್ನು, ಲಾಭದ ವಿಚಾರನೋ ನಷ್ಟದ ವಿಚಾರಗಳನ್ನು ಚರ್ಚೆ ಮಾಡ್ತಾ ಇರ್ಬೋದು. ಸರಾಸರಿ ಐದು ಆರು ತಾಸುಗಳನ್ನಾದರೂ ಈ ಚಹಾ ಫಳಾರದ ಅಂಗಡಿಗಳಲ್ಲಿ, ಆ ಹಳ್ಳಿಯ ಹೋಟೆಲ್ಗಳಲ್ಲಿ ಜನ ಕಳಿಬಹುದು, ಕಳೀತಾರೆ ಕೂಡ ಅನ್ನುವಂಥ ವಿಚಾರಗಳು. ಇತ್ತೀಚೆಗೆ ಇಂತಹ ಚಹಾದ ಹೋಟೆಲ್ಗಳು ಮಟ್ಕಾ ಆಡುವವರ ಅಡ್ಡೆಗಳಾಗಿ ಪರಿವರ್ತನೆಯಾಗಿದೆ ಅನ್ನುವಂತಹ ದಟ್ಟವಾರ್ತೆ ಎಲ್ಲೆಡೆಯೂ ಕೂಡ ಹಬ್ಬುತ್ತಾ ಇದೆ ಅನ್ನುವಂಥದ್ದು. ಪ್ರತಿಯೊಂದು ವಿಷಯಗಳನ್ನು ಕೂಡ ಮಾತನಾಡ್ತಾ ಅಲ್ಲಿ ಚರ್ಚೆಯನ್ನು ಮಾಡ್ತಾ ಚಹಾದ ಅಂಗಡಿಯಲ್ಲಿ ಕಾಲ ಕಳೆಯುವ ಪ್ರಯತ್ನವನ್ನು ಆ ಹಳ್ಳಿಯ ಚಹಾ ಹೋಟೆಲ್ಗಳಲ್ಲಿ ಜನ ಮಾಡ್ತಾರೆ.
ಆದರೆ ಇತ್ತೀಚಿನ ದಿನಗಳಲ್ಲಿ ನವೀನತೆಗೆ ಒಳಪಡ್ತಾ ಇದ್ದಾವೆ ಈ ಹಳ್ಳಿಯ ಚಹಾ ಹೋಟೆಲ್ಗಳು. ಹೇಗೆ ಅನ್ನೋದನ್ನು ನೋಡೋಣ. ಇದು ಲೇಖಕರ ಪ್ರಕಾರ. ಈ ಲೇಖಕರ ಪ್ರಕಾರ ಹಳ್ಳಿಯ ಚಹಾ ಹೋಟೆಲ್ಗಳು ಹೇಗಿರ್ತಾ ಇದ್ದಾವೆ ಅಥವಾ ಹೇಗೆ ಮಾರ್ಪಾಟನ್ನು ಮಾಡ್ಕೊಂಡಿದ್ದಾವೆ ಅನ್ನೋದನ್ನು ನೋಡೋದಾದರೆ, ಸಿನಿಮಾ ದೇವತೆಗಳ ದರ್ಶನವನ್ನು ಮಾಡಿಸ್ತವೆ. ಒಂದು ಕಡೆ ತಿರುಪತಿ ವೆಂಕಟೇಶ್ವರಂದೋ, ಶಿವಪಾರ್ವತಿಯದೋ, ಗಣೇಶಂದೋ ಅಥವಾ ಇನ್ಯಾವುದೋ ದೇವರುಗಳ ಪಟಗಳನ್ನು ನೇತಾಕಿರ್ತಾರೆ. ಮತ್ತೊಂದು ದಿಕ್ಕಿನೆಡೆಯಲ್ಲಿ ಐಶ್ವರ್ಯ ರೈದೋ, ಹೇಮಾ ಮಾಲಿನಿದೋ, ಧರ್ಮೇಂದ್ರನ ಕ್ಯಾಲೆಂಡರ್ಗಳು ಶೋಭಿಸ್ತಾ ಇರುತ್ತೆ. ಅಷ್ಟರ ಮಟ್ಟಕ್ಕೆ ನಾವೀನ್ಯತೆಯ ಗಾಳಿ ಆ ಒಂದು ಹಳ್ಳಿಯ ಚಹಾ ಹೋಟೆಲ್ಗಳಿಗೆ ಬೀಸ್ತಾ ಇದೆ ಇವತ್ತಿನ ದಿನಮಾನಗಳಲ್ಲಿ ಅಂತ. ಇದು ಐಶ್ವರ್ಯ ರೈ ಕಾಲಘಟ್ಟವೂ ಕೂಡ ಮುಗಿದ ಮಗ್ ಮುಗಿದಿರ್ತಕ್ಕಂಥ ಕಾಲ ಇವತ್ತಿನ ಕಾಲದಲ್ಲಿ. ಈಗ ಇನ್ನೂ ಕೂಡ ನವೀನತೆಯ ಒಂದು ಪರಾಕಾಷ್ಠೆಯನ್ನು ಕೂಡ ಮೀರಿರಬಹುದು ಆ ಹಳ್ಳಿಯ ಚಹಾ ಹೋಟೆಲ್ಗಳು. ಅದೇನೇ ಇರಲಿ, ಈ ಲೇಖಕರು ಈ ಒಂದು ರಚನೆಯನ್ನು ಮಾಡುವ ಹಂತದಲ್ಲಿ ಯಾವ್ಯಾವ ಬದಲಾವಣೆಗಳಿತ್ತು ಅನ್ನೋದನ್ನು ಇಲ್ಲಿ ಹೇಳೋ ಪ್ರಯತ್ನ ಅವರದಾಗಿತ್ತು. ಅಷ್ಟರ ಮಟ್ಟಕ್ಕೆ ನವೀನತೆಯ ಗಾಳಿಯಲ್ಲಿ ಬೀಸಿದೆ. ಜೊತೆ ಜೊತೆಗೆ ಇಪ್ಪತ್ತು ವರ್ಷಗಳ ಹಿಂದೆ ಗ್ರಾಮಾಫೋನಿನ, ಅಂದರೆ ಲೇಖಕರ ಈ ಒಂದು ರಚನೆಯ ಇಪ್ಪತ್ತು ವರ್ಷಗಳ ಹಿಂದಿನ ವಿಚಾರ ಇದು. ಗ್ರಾಮಾಫೋನಿನ ಒಂದು ರೆಕಾರ್ಡುಗಳು ಜನರನ್ನು ತಣಿಸ್ತಾ ಇದ್ವು. ಆದರೆ ಇವರ ಕಾಲಕ್ಕೆ ಟಿ ವಿ ಬಂತು, ರೇಡಿಯೋ ಬಂತು, ಟೇಪ್ ರೆಕಾರ್ಡರ್ಗಳು ಬಂತು. ಜೊತೆಗೆ ಒಂದು ಸ್ವಲ್ಪ ದಿನಗಳಾದ ಮೇಲೆ ಎಫ್ ಎಂ ರೇಡಿಯೋಗಳು ಕೂಡ ಸದ್ದನ್ನು ಮಾಡೋದಕ್ಕೆ ಶುರು ಮಾಡಿದ್ವು ಅನ್ನುವಂಥದ್ದು. ಸೊ ಇದಿಷ್ಟು ಆ ಹಳ್ಳಿಯ ಚಹಾ ಹೋಟೆಲ್ನ ಒಂದು ದೃಶ್ಯಾವಳಿಗಳನ್ನು ಹೇಳುವ ಪ್ರಯತ್ನವನ್ನು ಲೇಖಕರು ಈ ಒಂದು ಪಠ್ಯದಲ್ಲಿ ಮಾಡಿದ್ದಾರೆ ಅನ್ನುವಂಥದ್ದು. ಸೊ ಇದಿಷ್ಟು ಈ ಒಂದು ಪಾಠದ ಸಾರಾಂಶ ಮತ್ತು ಪ್ರಮುಖವಾದ ವಿ ವಿಚಾರಗಳ ಒಂದು ಚರ್ಚೆ ಅಂತ ಹೇಳ್ಬೋದು. ಸೊ ಇಲ್ಲಿಗೆ ಈ ಒಂದು ಪಠ್ಯದ ಮುಕ್ತಾಯ ಆಗುತ್ತೆ. ಧನ್ಯವಾದಗಳು.